ಬರೀ 60 ರೂಪಾಯಿ ಅಂತ. 100 ರುಪೀಸು, 100 ರುಪೀಸಾ?
ಹಾಂ ಹಾಂ 50 rupees.
150 170.
ಹಾಂ, ವಿತ್ ಬೇಕು ಈ ಥರ ಬಾಸ್ಕೆಟ್ 200 ಇದೆ.
ಇಷ್ಟು ಬೇರೆ ಶೇಪ್ ಇದೆ ಇದು. 300, 250. ಚಿಕ್ಕದು ಸಿಗುತ್ತೆ, ದೊಡ್ಡದು ಸಿಗುತ್ತೆ. ಸ್ಟೆಪ್ ಬೈ ಸ್ಟೆಪ್ ಮೂರು ಸೈಜ್ ಇದೆ. 80 ರುಪೀಸ್, 70 ರೂಪಾಯಿಗೂ ಸಿಗುತ್ತಾ?
ಹಾಂ, 70 ರೂಪಾಯಿಗೆ ಸಿಗುತ್ತೆ. ಇಲ್ಲಿ ಚಿಕ್ಕದು ಇದೆ, 140, 150 ರುಪೀಸ್.
180 ರುಪೀಸು. ಎಷ್ಟು ಚೆನ್ನಾಗಿದೆ ನೋಡಿ ಬ್ಯಾಗು. ಓನ್ಲಿ 75, 120 rupees.
ಇದು ಬೇಕಾ?
Size ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ.
ಆಮೇಲೆ ಹಾಂ, ಹಾಂ, ಡ್ರೈ ಸ್ಟಾರ್ಟಿಂಗ್.
150 metal with jute 60 rupees, 45 rupees, 50 ರುಪೀಸಿಂದ ಶುರುವಾಗುತ್ತೆ.
ಹಾಂ, ಸ್ಟಾರ್ಟಿಂಗ್.
ಇದರಲ್ಲಿ 120 only, 200,
ಹಾಂ, different different.
150, 350.
250, starting 250, 300, 350. Okay, 280. ಇದು 280.
ಇದರಾಗ ಸ್ಟಾರ್ಟಿಂಗ್ 250, 300.
2 ಇದರಲ್ಲಿ ಚಿಕ್ಕದು ಸಿಗುತ್ತಲ್ಲ, ಹಾರ್ಟ್ ಶೇಪು.
ಇದು ಸೆಟ್ ಬರೋ 3 piece set 400, 450.
150 only, ಬರೀ 150 ರೂಪಾಯಿ. 290 only, starting 100 rupees.
ಹಾಂ, 100 ಸೈಜ್ ಮೇಲೆ 100, 150, 100 ಮಾಡಿದೆ ಮೆಟಲ್ ಮೇಲೆ coated.
So ಅದರಲ್ಲಿ ಬೇರೆ ಬೇರೆ ಸೈಜಸ್ಸು, ಡಿಸೈನ್ ಎಲ್ಲ ಬೇರೆ ಬೇರೆ ಇದೆ. Okay okay,
ಇದು White metal ಮೇಲೆ.
white metal. ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ AVENUE ROAD ಲ್ಲಿ ಬರುವಂತಹ B.M PACKAGIING ಅವ್ರದ್ದು ಹೋಲ್ಸೇಲ್ ರಿಟರ್ನ್ ಗಿಫ್ಟ್ ಐಟಮ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಬರೀ 10 ರೂಪಾಯಿಂದನೂ ಐಟಮ್ಸ್ಗಳು ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳನ್ನ ಇಟ್ಟಿದ್ದಾರೆ. ಈ ಸಲ ದೀಪಾವಳಿ ಹಬ್ಬಕ್ಕೆ ಒಳ್ಳೊಳ್ಳೆ ಐಟಮ್ಸ್ಗಳು ಬಂದಿದೆ. ಎಲ್ಲ ಐಟಮ್ಸ್ಗೂ ವಿತ್ ಪ್ರೈಸಸ್ನ ತಿಳಿಸಿರ್ತೀನಿ. ಇನ್ ಕೇಸ್ ಏನಾದರೂ ಡೌಟ್ಸ್ ಇದ್ದರೆ ಸ್ಕ್ರೀನ್ ಮೇಲೆ ನಂಬರ್ನ ಕೊಟ್ಟಿರ್ತೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಕೊರಿಯರ್ ಫೆಸಿಲಿಟಿ ಕೂಡ ಅವೈಲಬಲ್ ಇರುತ್ತೆ. ನೀವು ಶಾಪ್ ವಿಸಿಟ್ ಮಾಡಿದ್ರೆ ಸಿಂಗಲ್ ಪೀಸ್ ಕೂಡ ಪರ್ಚೇಸ್ ಮಾಡ್ಬೋದು. ಬಟ್ ಕೊರಿಯರ್ಗೆ ಮಿನಿಮಮ್ 3000 to 5000 bill ಮಾಡಿದ್ರೆ ಮಾತ್ರ ಕೊರಿಯರ್ ಫೆಸಿಲಿಟಿ ಅವೈಲಬಲ್ ಇರುತ್ತೆ. A to Z return gift items, ಪೌಟ್ಲಿ bags, metal ಐಟಮ್ಸ್ಗಳು ಇವೆಲ್ಲವೂ ಕೂಡ ಪ್ರತಿಯೊಂದು ಸಿಗುತ್ತೆ. ಸ್ಟಾರ್ಟಿಂಗ್ 10 ರೂಪಾಯಿಂದನೂ ಐಟಮ್ಸ್ಗಳು ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಎಲ್ಲದಕ್ಕೂ ವಿತ್ ಪ್ರೈಸಸ್ನ ತಿಳಿಸಿರ್ತೀನಿ. ಸೊ ಬನ್ನಿ, ಇವಾಗ ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ ಅಂಡ್ ಅವ್ರನ್ನ ಮಾತಾಡ್ಸೋಣ. ಶಾಪ್ ಎಲ್ಲಿ ಬರುತ್ತೆ, ಅಡ್ರೆಸ್ ಹೇಳಿ sir.
AVENUE Road, B.M PACKAGIING, Raja ಮಾರ್ಕೆಟ್ನ ಕೆಳಗಡೆ ಇದೆ. BM PACKAGIING ಅಂತ ಇದೆ.
okay, ಏನು ವೆರೈಟಿ ಸಿಗುತ್ತೆ ಸರ್ ನಿಮ್ಮ ಶಾಪಲ್ಲಿ?
ನಮ್ಮ ಹತ್ರ A to Z ಸಿಕ್ಕೋದು. ರಿಂಗ್ ಟ್ರೇ ಇದೆ, ಬಾಸ್ಕೆಟ್ಸ್ ಇದೆ, ಹ್ಯಾಂಪರ್ ಬಾಸ್ಕೆಟ್ಸ್ ಇದೆ. ಈ ಥರ ನೋಡಿ, ಬಾಕ್ಸ್ ಇದೆ, ಬಾಕ್ಸ್ ಇದೆ.
ಓಕೆ, ಎಲ್ಲ ರಿಟರ್ನ್ ಗಿಫ್ಟ್ ಐಟಮ್ಸ್ಗಳ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಹಾಂ, ರಿಟರ್ನ್ ಗಿಫ್ಟ್ ಇದು ನೋಡಿ, ಈ ಥರ ಬಾಕ್ಸ್ ಇದೆ, 35 rupees. 30 ಇಲ್ಲಿ starting 20 rupees ಇದೆ.
35 rupees starting, 20 ರುಪೀಸಿಂದನೂ ಸಿಗುತ್ತೆ.
20 rupees starting. ಈ ಥರ ಹೋಲ್ಸೇಲ್ ಮೇಡಮ್.
ಓಕೆ, ಹೋಲ್ಸೇಲ ರೀಟೇಲ ಸರ್? ಎಲ್ಲ ಹೋಲ್ಸೇಲು. ಶಾಪಿಗೆ ಬಂದರೆ ರೀಟೇಲ್ ಕೊಡ್ತೀರಾ?
ಹಾಂ, ರಿಟರ್ನ್ ಸಿಕ್ಕೋದು ಮಿನಿಮಮ್ 4 ಪೀಸಸ್.
ರೀಟೇಲು ಸಿಗುತ್ತೆ.
ಈ ಥರ ಬೇಕು, ಈ ಥರ ನೋಡಿ, 60 ರುಪೀಸ್ ಬಾಸ್ಕೆಟ್.
ಬರೀ 60 ರೂಪಾಯಿ ಇದು.
ಹಾಂ, ಮೆಟಲ್ ಬಾಸ್ಕೆಟ್ಸ್ ಇದೆ.
ಓಕೆ, ಮೆಟಲ್ ಬ್ಯಾಸ್ಕೆಟು ಬರೀ 60 ರೂಪಾಯಿ ಅಂತೆ.
ಬೇರೆ ಈ ಥರ ಯಾರು ಬೇಕು, ಈ ಥರ ನೋಡಿ.
ಅದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸಿಗುತ್ತೆ.
ನೋಡಿ, ಇದೆಲ್ಲ ಟ್ರೈನಿಂಗ್ ಇದೆ, 100 ರುಪೀಸ್.
100 rupees.
ಹಾಂ, ಇಲ್ಲಿ ತುಂಬ ವೆರೈಟಿ ಸಿಗೋದೆ.
Okay okay,
ಇಲ್ಲ ರಿಂಗ್ ಪ್ಲೇಟರ್ ಬೇಕಾ? ಈ ಥರ ರಿಂಗ್ ಪ್ಲೇಟರ್ ತುಂಬ ವೆರೈಟಿ ಇದೆ. ಇದು ನೋಡಿ, only for 2000 rupees.
2000 rupees.
ಹಾಂ, total ಇದು ವರ್ಕ್ ಇದೆ, ಫುಲ್ ಮೆಟಲ್ ಇದೆ.
Okay, ಹಾಂ ಹಾಂ ಹಾಂ, ಫುಲ್ಲು ವರ್ಕ್ ಮಾಡಿದ್ದಾರೆ.
ಹಾಂ, ಈ ಥರ ಇದೆ.
ಓಕೆ
ಈ ಥರ ವೆರೈಟಿ ಬೇಕು, ತುಂಬ ಸಿಗುತ್ತೆ.
ಓಕೆ,
ಇದರಲ್ಲಿ ಕಮ್ಮಿ ರೇಟ್ದು ಬೇಕಾ? ಕಮ್ಮಿ ಇದೆ ನೋಡಿ, 800 ರುಪೀಸ್ ಇದೆ, 800 ಇದೆ, 750 ಇದೆ, 600 ಇದೆ.
ಇದು 800 ರೂಪಾಯಿ, 800 rupees, 750. ಓಕೆ, ಸೊ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿಲಿ ನಿಮಗೆ ಸೊ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ.
ತುಂಬ ವೆರೈಟಿ ತುಂಬ ಸಿಗುತ್ತೆ. ಈ ಥರ ಬಾಸ್ಕೆಟ್ ಬೇಕು ನೋಡಿ, ಇದು ಇಲ್ಲ ಒಂದು ತಾಂಬೂಲ, ಬ್ಲೌಸ್ ಪೀಸ್, ಕುಂಕುಮ ಹಾಕೋ basket, only for 100 rupees.
ಹ್ಞೂ, okay, 100 ರುಪೀಸಾ? ಓಕೆ ಓಕೆ,
ಹಾಂ, ಇಲ್ಲಿ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಇದೆ. ಈ ಥರ ಬೌಲ್ಸ್ ಇದೆ, ಇದನ್ನ ಟ್ಯಾನಿಂಗ್ ಇದೆ ನೋಡಿ, 150 ರುಪೀಸಸ್.
ಹ್ಞೂ ಹ್ಞೂ ಹ್ಞೂ, 150 ರುಪೀಸ್
ಹಾಂ, ಒಂದು ಕೊಬ್ಬರಿ, ಬ್ಲೌಸ್ ಪೀಸ್, ಕುಂಕುಮ ಹಾಕೋ ರಿಟರ್ನ್ ಗಿಫ್ಟ್ ಕೂಡ.
ಹಾಕಿ ಕೊಡ್ಬೋದು.
ಹಾಂ,
ಓಕೆ, ಇದು ಬ್ಯಾಸ್ಕೆಟಲ್ಲಿ ಏನು ಸರ್ ಅದು ಹಂಗೆ ಕೊಡಿ.
ಇದು ಬಾಸ್ಕೆಟ್ ಈ ಥರ ಇದೆ. ಇದೆಲ್ಲ ಹ್ಯಾಂಪರ್ಗೆ ಹೋಗೋದು, ಒಂದು ಡ್ರೈ ಫ್ರೂಟ್, ಚಾಕ್ಲೇಟ್ಸ್ ಎಲ್ಲ ಗಿಫ್ಟ್ ಕೊಡೋದು.
ಓಕೆ, ಇದು ಇದೇ ಥರ ತೊಗೊಳ್ಳೋದಾ ಸೆಟ್ ಇದು?
ಇಲ್ಲ, ಹಾಂ, ಸೆಟ್ ಬೇಕು ಸೆಟ್ ಸಿಗುತ್ತೆ, ಸಿಂಗಲ್ ಬೇಕಾ ಸಿಂಗಲ್ ಸಿಗುತ್ತೆ, ಎರಡು ಆಪ್ಷನ್ ಇದೆ.
ಓಕೆ ಓಕೆ ಓಕೆ, ಹಾಂ, ಇದೆಲ್ಲ ದೊಡ್ಡ ಸೈಜ್ ಏನು ಪ್ರೈಸ್ ಸರ್ ಇದು?
ಇದು only for 170 rupees madam.
170 with jute metal.
ಹಾಂ, with jute with metal.
Okay, ಎರಡರಿಂದ ಮಾಡಿದಾರಂತೆ.
ಹಾಂ, ಮೆಟಲ್.
ಸೊ ಅದ್ರಲ್ಲಿ ಸೈಜು ಸಿಗುತ್ತೆ ನಿಮಗೆ, ಶೇಪು ಬೇರೆ ಬೇರೆ ಸಿಗುತ್ತೆ ನೋಡಿ.
ಹಾಂ, ಸೈಜ್ ಸಿಗುತ್ತೆ.
ಇದು ನೆಕ್ಸ್ಟ್ ಬೇರೆ ಶೇಪ್ ಇದೆ, ಇದು ಚೆನ್ನಾಗಿದೆ.
ಈ ಥರ ಬಾಸ್ಕೆಟ್ ಬೇಕು, ಈ ಥರ ಬಾಸ್ಕೆಟ್.
ಅದು ಇದೆ.
ಓಕೆ, ಟ್ರೆಂಡಿಂಗ್ ಬ್ಯಾಸ್ಕೆಟು.
ಇದು ಇವಾಗ ಟ್ರೆಂಡಿಂಗ್ ಇದೆ ಫುಲ್. ಹಾಂ, ಅದು ಬಾಸ್ಕೆಟ್ಸ್ ಇದೆ.
ಓಕೆ, ಇದು ಏನು ಇದು ಸರ್, ಇದು ಮೆಟೀರಿಯಲು?
ಈ ಥರ ಬೇಕು. ಇದು ಅಲ್ಲಿದು ಇಲ್ಲ, ಇದು ತುಂಬ ದೂರದ್ದು ಇದೆ ಅಲ್ಲಿ.
ಸೊ ಇದೆಲ್ಲ ಏನು ಪ್ರೈಸು ಸರ್ ಸ್ಟಾರ್ಟಿಂಗು?
ಇದು ಟ್ರೆಂಡಿಂಗ್ ಇದೆ. ಇನ್ನು 300 ಇದೆ, 250 ಇದೆ, 200 ಇದೆ.
300, 250. ಚಿಕ್ಕದು ಸಿಗುತ್ತೆ, ದೊಡ್ಡದು ಸಿಗುತ್ತೆ.
ಹಾಂ, ಮೂರು ಸೈಜ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಮೂರು ಸೈಜ್ ಇದೆ.
ಮೂರು ಸೈಜ್ ಇದೆಯಾ? ನೋಡಿ, ಇದು ಮೂರು size. So step by step ಮೂರು ಸೈಜ್ ಇದೆ.
ಈ ಥರ ದೀಪ ಬೇಕು, ದೀಪ ಇದು ನೋಡಿ, 80 rupees.
ದೀಪದ ಇದು 80 rupees. O, 80, 80.
What ಬಿಡಿ ಒಂದು ಕಾಂಟ್ರನ್ಸ್. ಹಾಂ, 80 rupees. ಇಲ್ಲಿ Starting 70 rupees ಇದೆ.
Okay, super. 70 ರೂಪಾಯಿಗೂ ಸಿಗುತ್ತಾ?
ಹಾಂ, 70 ರೂಪಾಯಿಗೆ ಸಿಗೋದು.
ಓಕೆ, ಇದು ಸರ್?
ಇದು ಮೇಡಮ್ ಸೈನಾ ಮೆಟೀರಿಯಲ್, ಇದು 180 ರುಪೀಸ್ ಆಗುತ್ತೆ. ಇಲ್ಲಿ ಚಿಕ್ಕದು ಇದೆ, 140, 150 ರುಪೀಸ್ ಇದೆ.
180 ರುಪೀಸು. ಎಷ್ಟು ಚೆನ್ನಾಗಿದೆ ನೋಡಿ ಬ್ಯಾಗು. ಓಕೆ, ಚಿಕ್ಕದು ಇದೆ, ದೊಡ್ಡದು ಇದೆ ಅಂತ ಇದರಲ್ಲಿ ತುಂಬಾ ಚೆನ್ನಾಗಿದೆ.
ಬೇರೆ ಈ ಥರ ನೋಡಿ, ಸೀರೆ ಹಾಕೋದು ಟ್ರೇ ಇದೆ ನೋಡಿ. Only 150 rupees, 150 only, only 150.
okay, sari ಹಾಕೋದಕ್ಕೆ ಎಷ್ಟು? 150 only. O, ಚೆನ್ನಾಗಿದೆ, ಫುಲ್ಲು ಕಾರ್ಡ್ಬೋರ್ಡಿಂದ ಮಾಡಿರುವಂಥದ್ದು.
Full cardboard ಇದೆ, ಕ್ವಾಲಿಟಿ ಗುಡ್.
ಓಕೆ,
ಇದು ಬೇಕಾ ಇದು ನೋಡಿ, ಇದು only 75 rupees.
only 75, 120 rupees.
ಇದು ಬೇಕಾ 120 rupees. ಇಲ್ಲಿ Different different size, different varieties ಸಿಗುತ್ತೆ.
Okay, size ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ. ಸ್ಟಾರ್ಟಿಂಗ್ 70 ರೂಪಾಯಿಂದ ಸಿಗುತ್ತೆ, 70 ರುಪೀಸು.
70 ರೂಪಾಯಿ ಸ್ಟಾರ್ಟಿಂಗ್. ಹಾಂ,
ಓಕೆ, ಅದು ಚಿಕ್ಕದು ದೊಡ್ಡದು ಸಿಗುತ್ತೆ. ಓಕೆ, 150, metal with jute.
150 rupees only. ಹಾಂ, ಮೆಟಲ್ ವಿತ್ ಜೂಟ್ ಇದೆ, Quality good ಇದೆ.
ಓಕೆ, ತುಂಬಾ ಚೆನ್ನಾಗಿದೆ ಇದೆ.
ಇಲ್ಲ, ಇದರಲ್ಲಿ ಸ್ಟಾರ್ಟಿಂಗ್ ಒಂದೇ ಸೈಜ್ ಇದೆ.
ಒಂದೇ ಸೈಜು. ಓಕೆ,
ಬಾಸ್ಕೆಟ್ ಒಂದು ಬಾಸ್ಕೆಟ್ ಇದೆ ನೋಡಿ, 60 rupees only.
ಏನಿದು? 60 rupees.
ಹಾಂ, dry fruit, chocolates.
Dry fruits ಏನಾದರೂ ಹಾಕ್ಕೊಡೋದಕ್ಕೆ ರಿಟರ್ನ್ ಗಿಫ್ಟಿಗೆ ಚೆನ್ನಾಗಿದೆ. ನೆಕ್ಸ್ಟ್ ವೆರೈಟಿ ನೋಡಿ.
ನೆಕ್ಸ್ಟ್ ಈ ಥರ ಬೇಕು, ಈ ಥರ ಇದೆ, 45-50 rupees starting.
Okay, 45 rupees, 50 ರುಪೀಸಿಂದ ಶುರುವಾಗುತ್ತೆ.
ಹಾಂ, ಸ್ಟಾರ್ಟಿಂಗ್. ಹಾಂ, ಇಲ್ಲ, ಇದು ಸ್ಟಾರ್ಟಿಂಗ್ ಸೈಜ್ ಇದೆ.
ಇದರಲ್ಲಿ ಚಿಕ್ಕದು ಸಿಗುತ್ತೆ.
ಇದರಲ್ಲಿ ದೊಡ್ಡದು ಬೇಕಾ ದೊಡ್ಡದು ಇದೆ, 65-70 ರುಪೀಸ್ ದೊಡ್ಡದು ಈ ಥರ ಇದೆ ನೋಡಿ.
ಸ್ಟಾರ್ಟಿಂಗ್ ಸೈಜ್ ಇದು 6. Okay okay okay, 120 only.
120 rupees starting ಇದೆ. ಡಿಫ್ರೆಂಟ್ ಡಿಫ್ರೆಂಟ್ Size ಸಿಗುತ್ತೆ, 4-5 Size ಇದೆ, 4-5 design ಸಿಗುತ್ತೆ.
Super. Okay, ಚೆನ್ನಾಗಿದೆ.
ಡಿಫ್ರೆಂಟ್ ಡಿಸೈನ್ ಬೇಕಾ ಡಿಸೈನ್ ವೆರೈಟೀಸ್.
ಓನ್ಲಿ 120 ರುಪೀಸು. ಇದೆಲ್ಲ ಏನು ಸರ್ ಇದು?
ಇದು ಬಾಸ್ಕೆಟ್ ಹ್ಯಾಂಪರು ಅದು ಮಾಡೋಕ್ಕೆ ಹೋಗೋದು.
ಓಕೆ, ಏನು ಸ್ಟಾರ್ಟಿಂಗ್ ಪ್ರೈಸ್ ಇದೆ ಸರ್?
ಇದು 200, 250, 150, 6.
200, 250. Size wise price depend ಆಗಿರುತ್ತೆ.
ಹಾಂ, ಅದು ಎಲ್ಲ ಡಿಫ್ರೆನ್ಸ್ ಬರೋದು.
ಅದು ಸರ್
ಇದು 250 starting.
Starting 250.
ಹಾಂ, 250.
Okay, beads pearls work ಮಾಡಿದ್ದಾರೆ.
ಎಸ್.
ಸೊ ಅದ್ರಲ್ಲಿ ಸೈಜು ಮತ್ತು ಶೇಪು ಚೇಂಜ್ ಆಗುತ್ತೆ, ಅದ್ರ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ.
Square, round, heart shape.
okay, ಇದು
ಇದು ಹ್ಯಾಂಪರ್ಗೆ ಹೋಗೋದು ಬಾಸ್ಕೆಟ್.
ಹ್ಯಾಂಪರು.
ಹಾಂ,
ಓಕೆ, ಸ್ಟಾರ್ಟಿಂಗ್ ಪ್ರೈಸು ಸರ್ ಇದು?
ಇದು 300, 350.
300, 350. ಓಕೆ, ಚೆನ್ನಾಗಿದೆ. ಇದು ಸರ್?
ಇದು ಚಾಪೆ ಬ್ಯಾಗು ವಿತ್ ವೆಲ್ಕ್ರೋ.
ಓಕೆ ಓಕೆ, ಚಾಪೆ ಮಾಡ್ತಾರಲ್ಲ ಆ ಥರ ಮೆಟೀರಿಯಲ್ ಮಾಡಿರುವಂಥದ್ದು. ಎಷ್ಟು ಸರ್ ಇದು?
ಇದು 280.
280. ಇದು 280. ಇದಕ್ಕಿಂತ ಚಿಕ್ಕದು ಸಿಗುತ್ತೆ.
ಇಲ್ಲ, ಚಿಕ್ಕದು ಈ ಸೈಜ್ ಸ್ಟಾರ್ಟಿಂಗ್.
ಇದೇ ಸೈಜ್ ಸ್ಟಾರ್ಟಿಂಗಾ?
ಹಾಂ,
ಓಕೆ, ತುಂಬ ಚೆನ್ನಾಗಿದೆ. 280 ರುಪೀಸ್ ಓನ್ಲಿ, ಸಖತ್ತಾಗಿದೆ. ಗಿಫ್ಟ್ ಹ್ಯಾಂಪರ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಇದು ತೋರಿಸಿ ಸರ್.
ಇದ್ರಾಗೆ ಸ್ಟಾರ್ಟಿಂಗ್ 250, 300, 350.
ಏನಕ್ಕೆ ಯೂಸ್ ಆಗುತ್ತೆ ಸರ್?
ಇದು ಗಿಫ್ಟಿಗೆ.
ಸುಮ್ಮನೆ ತಾಂಬೂಲ ಥರ ಹಿಟ್ಕೊಡೋದಕ್ಕ?
ಎಸ್, ಇದು ಗಿಫ್ಟಿಗೆ ಹೋಗೋದು.
ಓಕೆ, ಫ್ರೂಟ್ಸ್ ಏನಾದರೂ ಹಿಟ್ಕೊಡೋ.
ಸೀರೆ ಪ್ಯಾಕಿಂಗು, ಕಾಸ್ಮೆಟಿಕ್ ಪ್ಯಾಕಿಂಗು ಅದು.
ಹಾಂ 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 ಹಾಂ. ಓ, ಅದ್ರ ಮೇಲೆ ಕ್ಯಾಪು ಇದೆಯಾ?
ಮೇಲೆ ಕ್ಯಾಪ್ ಬರಲ್ಲ, ಇದು ಮೇಲೆ ಪ್ಯಾಕಿಂಗ್ ಮಾಡಬೇಕು, ನೆಟ್ ಸಪ್ರೇಟ್ ಹೋಗುತ್ತೆ.
ಓಕೆ, ಗಿಫ್ಟ್ ಪ್ಯಾಕಿಂಗ್ ಮಾಡಬೇಕು.
ಎಸ್,
ಓಕೆ ಓಕೆ,
ಇದು ಹ್ಯಾಂಪರ್ಗೆ, ಅದು ಎಲ್ಲ ಹ್ಯಾಂಪರ್ಗೆ ಹೋಗೋದು.
ಇದು ಹ್ಯಾಂಪರು. ಇದ್ರಲ್ಲಿ ಚಿಕ್ಕದು ಸಿಗುತ್ತಲ್ಲ?
ಹಾಂ, ಸೈಜ್ ಸಿಗುತ್ತೆ 250, 350, 400, 450 ಆ ರೇಂಜಿಗೆ.
ಸೈಜು ಬೇರೆ ಬೇರೆ. ಓಕೆ, ಇದು ವುಡನಲ್ಲಿ
ವುಡನಲ್ಲಿ 150 ಅಂತ ಸ್ಟಾರ್ಟಿಂಗ್. 150 ಹ್ಯಾಂಡಲ್ದು 150, 1 200, 250 ಹತ್ರ ಸ್ಟಾರ್ಟಿಂಗ್.
starting 150. Okay okay sir.
ಇದು ಹ್ಯಾಂಪರ್ ಬಾಕ್ಸ್ ಹೋಗೋದು.
Okay,
ಇದು ಹಾಕ್ಸಿ ಬಾಕ್ಸು ಹ್ಞೂ ಇದು ಕಾರ್ಡ್ಬೋರ್ಡ್.
ಹಾರ್ಟ್ ಶೇಪು ಮೆಟಲ್ಲ ಸರ್ ಇದು? ಕಾರ್ಡ್ ಬೋರ್ಡಲ್ಲಿ ಮಾಡಿರೋಂಥದ್ದು.
ಎಸ್.
ಓಕೆ, ರಿಟರ್ನ್ ಗಿಫ್ಟಿಗೆ ಹಾರ್ಟ್ ಶೇಪಲ್ಲಿ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ಸಖತ್ತಾಗಿದೆ. ಸ್ಟಾರ್ಟಿಂಗ್ ಪ್ರೈಸ್ ಏನು ಸರ್ ಇದು?
ಹಾರ್ಟ್ ಶೇಪು ಇದು ಸೆಟ್ ಬರುತ್ತೆ, 3 piece set, 400, 450 ಆ ರೇಂಜ್.
Okay, 3 piece set.
ಹಾಂ, ಈ ಥರ ಸ್ಕ್ವೇರು, Round, heart shape.
Okay, ಸ್ಕ್ವೇರಲ್ಲೂ ಸಿಗುತ್ತೆ. Okay, ಇದರಲ್ಲೂ ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ ನೋಡಿ.
ಹಾಂ, ಎಸ್, 65 ರುಪೀಸಿಂದ ಸ್ಟಾರ್ಟಿಂಗ್.
ಇಲ್ಲೆಲ್ಲ ಫುಲ್ ಸೈಜಸ್ ಇದೆ. ಸ್ಟಾರ್ಟಿಂಗ್ 65 ರೂಪಾಯಿಂದ. ಸೊ ಶೇಪು ನಿಮಗೆ ನೋಡಿ, ರೌಂಡ್ ಶೇಪು, ಓವಲ್ಲು, ಸ್ಕ್ವೇರ್ ಎಲ್ಲ ಸಿಗುತ್ತೆ. ನೆಕ್ಸ್ಟ್ ಇದು ಕೂಡ ಸಿಗುತ್ತೆ. ಇದೆಲ್ಲ ಎಷ್ಟು ಸರ್ ಇದು?
ಯಾವುದು? ಇದು 150.
150 ಓನ್ಲಿ, ಬರೀ 150 ರೂಪಾಯಿ ಅಂತೆ. ಒಳ್ಳೆ ಬುಟ್ಟಿ ಥರ ಇದೆ. ಸೊ ಇದೆಲ್ಲ ರಿಟರ್ನ್ ಗಿಫ್ಟಿಗೆ ಆರಾಮಾಗಿ ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ತುಂಬ ಹೋಲ್ಸೇಲ್ ಪ್ರೈಸಲ್ಲಿದೆ, ರೀಸನಬಲ್ ಪ್ರೈಸು. ಇದು ಇನ್ನೂ ಚಿಕ್ಕದಲ್ಲ ಸರ್? ಏನು ಸರ್ ಇದು?
ಇದು ಡ್ರೈ ಫ್ರೂಟ್ಸ್ಗೆ ಹೋಗೋದು.
ಡ್ರೈ ಫ್ರೂಟ್ಸ್ದಾ?
ಹ್ಞೂ 450, 500, gold.
ಓ ಸೂಪರು. ಓ, ಇದರಲ್ಲಿ ಕಲರ್ ಗೋಲ್ಡು ಸಿಗುತ್ತೆ, Silver ಸಿಗುತ್ತೆ. ಶೇಪು ಚೇಂಜ್ ಆಗುತ್ತಲ್ಲ?
ಹಾಂ, ಟೂ ಕಲರ್ಸ್. S.
Okay, next shape heart ಶೇಪಲ್ಲೂ ಇದೆ ನೋಡಿ, ತುಂಬಾ ಚೆನ್ನಾಗಿದೆ ಸರ್.
ಹ್ಞೂ ಸ್ಕ್ವೇರು.
ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಇದು?
ಇದ್ರಾಗ 350 starting, 350, 400.
350.
ಹಾಂ,
ಓಕೆ, ಸೊ ಈ ಥರ ಬ್ಯಾಗ್ಸಲ್ಲೂ ಇದೆ ನೋಡಿ. ಇದೆಲ್ಲ ಸ್ಮಾಲು ಬಿಗ್ಗು ಸಿಗುತ್ತೆ. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸು 290 ಓನ್ಲಿ.
290 ವಿತ್ ಬಟ್ಟೆ ಮೇಲೆ.
ಬಟ್ಟೆ ಬರುತ್ತಾ ಮೇಲೆ ಪ್ಯಾಕಿಂಗ್ ಥರ?
ಹ್ಞೂ
ಓಕೆ, ಹಾಂ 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 ಚೆನ್ನಾಗಿದೆ. ಅದರಲ್ಲಿ ಸೈಜು ದೊಡ್ಡದಿದೆ.
ಇದು ಈ ಥರ ನೋಡಿ, ಹ್ಯಾಂಪರ್ಗೆ cow print colour mix ಬರೋದು, 100 rupees starting.
Next okay okay, starting 100 rupees. So ಅದರಲ್ಲಿ ಬೇರೆ ಬೇರೆ ಸೈಜಸ್ಸು, ಡಿಸೈನ್ ಎಲ್ಲ ಬೇರೆ ಬೇರೆ ಇದೆ.
ಹಾಂ, 100 ಸೈಜ್ ಮೇಲೆ 100, 150, 100, 150, 200, 250, 180.
ಹಾಂ, ಓಕೆ, 118.
ಹ್ಞೂ
ಓಕೆ, ಚೆನ್ನಾಗಿದೆ. ಇದೆಲ್ಲ ಮೆಟಲ್ ಐಟಮು, ತುಂಬಾ ಚೆನ್ನಾಗಿದೆ. ಅದು ಬ್ರಾಸ್ ಸರ್ ಹಿಂದೆ ಬ್ಯಾಕ್ ಸೈಡು
ಹಾಂ,
ಒಂದು ದೊಡ್ಡದು ಸಿಗುತ್ತೆ, ಕಾಪರ್ ಟೈಪು.
ಇದು ವಾಟರ್ ಮೇಲೆ ಸಿಗುತ್ತೆ ದೊಡ್ಡದು ನೋಡಿ.
ಇದು ಮೆಟಲಲ್ಲಿ ಕಾಪರ್ ಕೋಟೆಡಾ?
ಇದು ಕೋಟೆಡ್ ಮಾಡಿದ್ದು, ಮೆಟಲ್ ಮೇಲೆ ಕೋಟೆಡ್.
ಓಕೆ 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 sir, ಚೆನ್ನಾಗಿದೆ.
ಹ್ಞೂ ಹಾಂ, ಸಿಗುತ್ತೆ.
ಅದ್ರಲ್ಲಿ ಚಿಕ್ಕದು ಸಿಗುತ್ತಲ್ಲ, ಅವಾಗಲೇ ತೋರಿಸಿದ್ರಲ್ಲ ಅದರಲ್ಲೇ.
ಇಲ್ಲ ಇದಲ್ಲ. ಹಾಂ, ಅದರಲ್ಲಿ ಇದು ವೈಟ್ ಮೆಟಲ್ ಮೇಲೆ ಇದು ಮಾಡಿದೆ, ಮೆಟಲ್ ಮೇಲೆ ವೈಟ್ ಇದು ಕೋಟಿಂಗ್ ಮಾಡಿದೆ.
ಓಕೆ, ಇದು ವೈಟ್ ಮೆಟಲ್ಲು. ಓಕೆ, ಸ್ಟಾರ್ಟಿಂಗ್ ಏನು ಪ್ರೈಸ್ ಸರ್ ಇದು?
ಇದು ಸ್ಟಾರ್ಟಿಂಗ್ 200, 250, 3.
ಪೀಸ್ ಲೆಕ್ಕ, ಸೈಜ್ ಮೇಲೆ ಪೀಸ್ ಲೆಕ್ಕ.
ಹಾಂ, ಅದು ಸೈಜ್ ಮೇಲೆ, 3 ಸೈಜ್ ಬರೋದು.
ಸೊ ಸ್ಟಾರ್ಟಿಂಗ್ 200ಇಂದನಾ?
200, 300, 400.
ಓಕೆ Okay okay. ಇದು ಬ್ಯಾಗ್ ತೋರಿಸಿ ಸರ್, ಯಾವ ಥರ ಬ್ಯಾಗ್ ಅದು?
ಇದು ಹ್ಯಾಂಪರ್ಗೆ ಹೋಗುತ್ತೆ ಈ ಥರ ಬ್ಯಾಗ್, ಈ ಥರ ಬ್ಯಾಗ್ ಹ್ಯಾಂಪರ್ಗೆ, ಕ್ಯಾಂಡಲ್ಗೆ, ಡ್ರೈ ಫ್ರೂಟ್ಸ್ಗೆ.
ಅದು ಆ ಬ್ಯಾಕ್ ಸೈಡು. ಓ, ಗಿಫ್ಟ್ ಹ್ಯಾಂಪರ್ಗೆ. ಓಕೆ, ಚೆನ್ನಾಗಿದೆ. ಡ್ರೈ ಫ್ರೂಟ್ಸಿಗೆಲ್ಲ ಹಾಕಿ ಕೊಡ್ಬೋದು.
ಅದು ಸೇಮ್ ಐಟಮ್.
ಅದು ಸೇಮೇ, ಬಟ್ ಬಟ್ಟೆ ಬೇರೆ ಅಲ್ಲ, ಜೂಟ್ ಬ್ಯಾಗಲ್ಲಿ ಮಾಡಿರೋದಾ?
ಇದು ಇದ್ರಾಗೆ ಜೂಟ್ ಮೆಟಲ್, ಅದು Jute metal.
Okay, ಇದು ಸ್ಟಾರ್ಟಿಂಗ್ ಪ್ರೈಸು 100 ರುಪೀಸ್.
ಇದು 100 ರುಪೀಸ್ ಇದ್ರಾಗೆ ಸ್ಟಾರ್ಟಿಂಗ್.
ಇದೇ ಸ್ಟಾರ್ಟಿಂಗ್ ಸೈಜು.
ಎಸ್. ಹಾಂ, ಇದ್ರಾಗ ಬೇರೆ ಮಾಡಲ್ ಬೇಕಂದ್ರೆ ಕಮ್ಮಿದು ಬರೋದು, 60 60.
ಚೆನ್ನಾಗಿದೆ. ಅದೆಲ್ಲ ಬರ್ತ್ಡೇ ಗಿಫ್ಟ್ ಡೆಕೋರೇಷನ್ಗಾ?
ಇದು ಎಲ್ಲ ಡೆಕೋರೇಷನ್ಗೆ ಹೋಗೋದು ಮದುವೆಗೆ.
ಓಕೆ ಓಕೆ, ಡೆಕೋರೇಷನ್ಗೆಲ್ಲ ನೋಡಿ ಇಲ್ಲೆಲ್ಲ ತುಂಬಾ ಇದೆ.
ಈ ಥರ ರಿಂಗ್ ಪ್ಲಾಂಟ್.
ಇದು ಏನು ರೋಸಸ್ತಾ?
ಹಾಂ, ಇದು ರೋಜಸ್.
ಓಕೆ, ಡೆಕೋರೇಷನ್ಗೆ ಫ್ರೆಂಡ್ಸ್ ಇದೆಲ್ಲ.
ಇದು ಬೇಕಂದ್ರೆ ಇದು 2200 ಸ್ಟಾರ್ಟಿಂಗ್ ಇದ್ರಾಗ, 2200, 1800.
ಓಕೆ, ಅದೇ. ಹಾಂ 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 ಓಕೆ, ಸೈಜ್ ಮೇಲೆ ಪ್ರೈಸ್ ಇದೆ.
ಎಸ್, ಈ ಥರ.
ಈ ಥರ ಬಾಕ್ಸಸ್, ಜ್ಯುವೆಲ್ರಿ ಬಾಕ್ಸ್ ಇದು
Jewel box 250, 350, 450.
250, 350. So size ಮೇಲೆ ಪ್ರೈಸ್ ಇದೆ.
ಎಸ್, ಇದು 200 ರುಪೀಸ್.
Okay, 200 rupees.
ಹಾಂ, ಇದು 350.
Okay, 350.
ಹ್ಞೂ
Okay, ಚೆನ್ನಾಗಿದೆ ಸರ್, ಎಲ್ಲ ಸಖತ್ತಾಗಿದೆ ಗಿಫ್ಟ್ ಐಟಮ್ಗಳು.
Rupees starting.
Starting 65 rupees.
ಇದು big size 65 rupees, small size 35 rupees.
Small size 35. ಇದು ಸ್ಮಾಲ್ ಅಲ್ಲ, ಇದು 35 ರುಪೀಸ್ ಅಂತೆ ನೋಡಿ, ಸ್ಮಾಲ್ ಜೂಟ್ ಬ್ಯಾಗು.
ಹಾಂ, ಇದು 35.
ಸರ್, ಇದು ಶಾಪಿಗೆ ಬಂದರೆ 35ಗೆ ಕೊಡ್ತೀರಾ ಇಲ್ಲ ಕ್ವಾಂಟಿಟಿ ಜಾಸ್ತಿ ತೊಗೋಬೇಕಾ?
ಇದು ಕ್ವಾಂಟಿಟಿಗೆ, ಸಿಂಗಲ್ ಇಲ್ಲ ಅಲ್ಲ.
ಎಷ್ಟು ಪೀಸ್ ತೊಗೋಬೇಕು?
100, 200, 200 ಆ ರೇಂಜ್.
ಓಕೆ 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 ಇದೆಷ್ಟಿದು?
ಇದು ಬೇಕೇನು ಇದು? ಇದು 33.
33 ರುಪೀಸ್. ವಾವ್, ಚೆನ್ನಾಗಿದೆ. ಸೊ ರಿಟರ್ನ್ ಗಿಫ್ಟಿಗೆ ಏನಾದರೂ ಹಾಕಿ ಕೊಡ್ಬೋದು ಮದುವೆಗೆಲ್ಲ, ಫಂಕ್ಷನ್ಸ್ಗಳಿಗೆ.
ಎಸ್, ಈ ಥರ ಕಲರ್ ಬೇರೆ ಡಿಸೈನ್ಸು.
ಬೇರೆ ಬೇರೆ ಡಿಸೈನು, ಸೈಜಸ್ ಎಲ್ಲ ಇದೆ ನೋಡಿ.
50 ರುಪೀಸ್.
ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ.
ಈ ಥರ ಇದು ಕ್ಯಾನ್ವಾಸು,
ತುಂಬ ವೆರೈಟಿ ಜೂಟ್ ಬ್ಯಾಗ್ಸ್. ಇದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿದೆ ಇದು.
ಕ್ಯಾನ್ವಾಸ್ quality.
ಎಷ್ಟಿದು?
45 rupees.
45 rupees.
Yes, all with zip.
With zip ಇದೆಯಲ್ಲ ಅದಕ್ಕೂ? Okay, ಎಲ್ಲ ಬ್ಯಾಗ್ಸ್ಗೂ ಜಿಪ್ ಇದೆ, ಚೆನ್ನಾಗಿದೆ. ಸ್ಟಾರ್ಟಿಂಗ್ 33 ರುಪೀಸಿಂದನೂ ಶುರುವಾಗುತ್ತೆ. ಓಕೆ ಓಕೆ ಬ್ಯಾಂಗಲ್ಸ್ ರಿಟರ್ನ್ ಗಿಫ್ಟಿಗೆ ಡಜನ್ 180ನಾ?
ಹಾಗೆ ಡಜನ್ 180. Yes,
one dozen ಬರುತ್ತೆ. ಅದರಲ್ಲಿ ಅರ್ಶಿನ ಕುಂಕುಮ, ಬ್ಯಾಂಗಲ್ಸು ಎಲ್ಲ ಸೆಟ್ ಮಾಡಿ ರೆಡಿ ಮಾಡಿದ್ದಾರೆ. ಓಕೆ ಓಕೆ ಇಲ್ಲಿ ಟ್ರಾನ್ಸ್ಪರೆಂಟ್ ಓಕೆ, ಇದು ಜೂಟ್ ಬ್ಯಾಗೇನೆ.
yes, 55 rupees starting 55, 65.
55, 55. Okay, ನೋಡಿ, 33 ರೂಪಾಯಿಂದ 55. ನೆಕ್ಸ್ಟು ಎಷ್ಟು, ಅಪ್ ಟು ಎಷ್ಟುವರೆಗೂ ಬರ್ಬೋದು ಹೈ ಪ್ರೈಸ್?
ಅದು ಸೈಜ್ ಮೇಲೆ ರೇಟು.
ಓಕೆ, ಲಾಸ್ಟ್ ಪ್ರೈಸ್ ಏನಿದೆ ಸರ್?
80 ರುಪೀಸ್, 80, 120, ಸೈಜ್ ಮೇಲೆ.
80 ರೂಪಾಯಿ. ಓ ಓಕೆ ಓಕೆ ಸೈಜ್ ಮೇಲೆ ಪ್ರೈಸಸ್ ಇದೆ. ಸ್ಟಾರ್ಟಿಂಗ್ 33 ರೂಪಾಯಿಂದ ಅಪ್ ಟು ನಿಮಗೆ 120, 150 ಆ ಥರ ರೈಸ್ ಆಗ್ತಾ ಹೋಗುತ್ತೆ.
Design mix ಬರುತ್ತೆ.
Starting 150.
Yes, packing all colour ಬರುತ್ತೆ, mix Big size 250, 300.
Okay okay ಇದೆಲ್ಲ big size. Okay, ಇದು ಸ್ಮಾಲ್ ಸೈಜು. ಅದು ಸರ್ ಅರ್ಶಿನ ಕುಂಕುಮ ಏನದು ಹಾಕೋದು?
Yes, ಅದು 20 ರುಪೀಸ್ ಸ್ಟಾರ್ಟಿಂಗ್ ಅದು.
ಸ್ಟಾರ್ಟಿಂಗ್ 20 ರೂಪಾಯಿಂದ. ಸೊ ಎಲ್ಲ ಫುಲ್ಲು ಸ್ಟಾಕ್ ಇದೆ. ಬೇಕಂದರೆ ನೀವು ಪ್ಯಾಕ್ ಟು ಪ್ಯಾಕ್ ತೊಗೋಬೇಕು.
50 ಅಂದರೆ 60, 65 rupees. Yes,
so ಶಾಪಿಗೆ ಬಂದರೆ ಸಿಂಗಲ್ಲು ಕೊಡ್ತಾರೆ, ಸ್ವಲ್ಪ ಪ್ರೈಸಸ್ ಬೇರೆ ಇರುತ್ತೆ ಫ್ರೆಂಡ್ಸ್. ಸರ್, ಇದು ಎಲ್ಲ ಏನು ಸ್ಟಾರ್ಟಿಂಗ್ ಚಿಕ್ಕದಿದೆಲ್ಲ?
ಇದೆಲ್ಲ 40 ರುಪೀಸು, ಇನ್ನು ಸ್ಮಾಲು 30 ರುಪೀಸು.
40 ರುಪೀಸು. ಇದಕ್ಕಿಂತ ಸ್ಮಾಲು ಸಿಗುತ್ತಾ ಇದರಲ್ಲಿ?
ಎಸ್, ಸ್ಮಾಲ್ ಸಿಗುತ್ತೆ.
ಸೊ ಇದೆಲ್ಲ ಮಿನಿಮಮ್ 100 ಪೀಸ್ ತೊಗೋಬೇಕಾ?
ಮಿನಿಮಮ್ 150 ಆ ರೇಂಜ್ wholesale rate.
ಓಕೆ, ಇವಾಗ ಹೇಳ್ತಿರೋದೆಲ್ಲ Wholesale price. So minimum 100 piece ತೊಗೊಂಡ್ರೆ ನೀವು ನಾವು ಹೇಳ್ತಿರೋಂಥ ಪ್ರೈಸ್ಗೆ ಸಿಗುತ್ತೆ. ಇಲ್ಲಾಂದರೆ ಒಂದು 10 ರೂಪಾಯಿ, 20 ರೂಪಾಯಿ ವೇರಿಯೇಷನ್ ಇರುತ್ತೆ ಫ್ರೆಂಡ್ಸ್.
100 rupees, 150.
packing ribbon ಏನಕ್ಕೆ ಯೂಸ್ ಆಗುತ್ತೆ ಸರ್ ಅದು?
ಇದು ಮೇಲೆ ಬಾಕ್ಸ್ ಮೇಲೆ ಪ್ಯಾಕಿಂಗ್ ಮಾಡ್ತಾರೆ ಆ ಥರ.
ಪ್ಯಾಕಿಂಗ್ಗೆ. ಓಕೆ ಓಕೆ ಬಾಕ್ಸ್ ಮೇಲೆ ಪ್ಯಾಕ್ ಮಾಡೋದಕ್ಕೆ. ಓಕೆ, ಒಂದು ಸೆಟ್ ಬಾಕ್ಸ್ ಎಷ್ಟಾಗ್ಬೋದು?
ಇದು ಒನ್ ಪೀಸ್ 100 ರುಪೀಸ್ ಆಗುತ್ತೆ. 5 ಮೀಟರ್ಸ್, ಹಾಂ, 5 ಮೀಟರ್ಸ್.
ಒಂದು ಪೀಸೇ 100ಆ? ಓ, 5 ಮೀಟ್ರ್ ಬರುತ್ತೆ ಒಂದು ಪೀಸ್, ಒಂದು ರೋಲು 100 ರುಪೀಸು.
ಹಾಂ, ಇದು ಬೇಕಂದ್ರೆ 150.
ಬೇರೆ ಬೇರೆ ಡಿಸೈನ್ಸ್ ಇದೆ. 150.
ಎಸ್, ಇದು ನೆಟು.
ಓಕೆ ಓಕೆ ಸೊ ಒಂದೊಂದು ಕ್ವಾಲಿಟಿ ಮೇಲೆ ಪ್ರೈಸ್ ಇರುತ್ತೆ.
ಎಸ್ ಎಸ್ ಇದು ಹಲ್ದಿ ಮೆಹಂದಿ
ಚೆನ್ನಾಗಿದೆ ಅಲ್ಲ? ಓಕೆ, ಹಳದಿ ಮೆಹಂದಿ ಏನಾದರೂ ಫಂಕ್ಷನ್ ಇದ್ದರೆ ಸೊ ಅದಕ್ಕೆ ಡೆಕೋರೇಷನ್ ಗಿಡೋದಕ್ಕೆ ಚೆನ್ನಾಗಿದೆ.
600, 700 ಆ ರೇಂಜ್.
ಇದು ಫಂಕ್ಷನ್ ಗಿಡುವಂಥದ್ದೇನಾ? ಓಕೆ, ಸೊ ಅರ್ಶಿನ ಕುಂಕುಮ ಹಾಕೋದಕ್ಕೆ ಅದರಲ್ಲೇ ಬೌಲ್ಗಳು ಕೊಟ್ಟಿದ್ದಾರೆ. ಬೌಲ್ಗಳು ಅರ್ಶಿನ ಕುಂಕುಮ ಅಥವಾ ಅರಿಶಿನ ಹಾಕೋದಕ್ಕೆ, ಮೆಹಂದಿ ಹಾಕೋದಕ್ಕೆ ಚೆನ್ನಾಗಿದೆ.
Rupees roll 10 metre 200 rupees.
packing 10 metres 200. ಅಂದರೆ 1 ಮೀಟರಲ್ಲಿ, ಸಾರಿ, ಒಂದು ಬಂಡಲಲ್ಲಿ 10 ಮೀಟರ್ ಬರುತ್ತೆ, 200 rupees.
ಒಂದು ರೋಲು ಇದು 10 ಮೀಟರ್ ಬರೋದು, 200 rupees.
So colour wise ಸಿಗುತ್ತೆ ಫ್ರೆಂಡ್ಸ್. ತುಂಬಾ colours ಇದೆ ನೋಡಿ.
Yes yes
ಎಷ್ಟು ಕಲರ್, ತುಂಬ ಕಲರ್ಸ್ ಇದೆ. ಸೊ ಇದು
ಇದು 9 ಮೀಟರ್ ಬರೋದು, 120, 150 ಸ್ಟಾರ್ಟಿಂಗ್ ಅದು.
ಓಕೆ, ಅಷ್ಟೇನಾ? ಓಕೆ, 120 ರುಪೀಸ್ ಅಂತೆ, 9 ಮೀಟರ್ ಬರುತ್ತೆ.
ಹಾಂ, ಸೈಜ್.
ಓಕೆ, ಹೋಲ್ಸೇಲು.
ಇದು ಹೋಲ್ಸೇಲು.
ಇದು ಬ್ಯಾಗ್ಸು ಸರ್?
ಇದು ಬೇಕು 60 ರುಪೀಸು, 55 ಆ ರೇಂಜು.
ಓಕೆ, 60 ರೂಪಾಯಿ.
ಇದು 60 ರೂಪಾಯಿ.
ಹಾಂ ಹಾಂ
ಇದು ಬೇಕಂದ್ರೆ 40 ರುಪೀಸು.
ಈ ಥರ ಪೋಟ್ಲಿ ಬ್ಯಾಗ್ಸು.
One side design, one side plain.
okay, 40 rupees ಇದು. ಓಕೆ, ಸ್ವಲ್ಪ ದೊಡ್ಡದೇ ಇದೆ ಫ್ರೆಂಡ್ಸ್ ಇದು. ಓನ್ಲಿ 40 ರುಪೀಸು.
ಇದು 40 ರುಪೀಸು.
ಇದು 40ನಾ?
ಜೂಟು.
ಓಕೆ, ಚೆನ್ನಾಗಿದೆ ನೋಡಿ. 40 ರುಪೀಸ್ ಅಂತೆ, ತುಂಬಾ ಚೆನ್ನಾಗಿದೆ. ಇದೆಲ್ಲ ಸ್ಮಾಲ್ ಸೈಜು ಇಲ್ಲಿ ಹ್ಯಾಂಗ್ ಮಾಡಿದ್ದೀರಲ್ಲ.
ಇದು ಸ್ಮಾಲು, ಇದು ಡ್ರೈ ಫ್ರೂಟ್ಸ್ಗೆ ಹೋಗೋದು 10 rupees, 5 rupees.
Okay, ಸೊ ಅಂದರೆ ಸ್ಟಾರ್ಟಿಂಗ್ 10 ರೂಪಾಯಿಂದಲೂ ನಿಮ್ಮ ಶಾಪಲ್ಲಿ ಐಟಮ್ಸ್ ಇದೆ.
ಆ ರೇಂಜ್ 12 ರುಪೀಸು. ಎಸ್.
ಓಕೆ.
ಪ್ಯಾಕಿಂಗ್ ಇದು ಬರೀ ಬ್ಯಾಗ್ ಮಾತ್ರ ಅಷ್ಟು.
ಹಾಂ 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 ಬ್ಯಾಗ್ ಮಾತ್ರ. ಓಕೆ. ಸೊ ರಿಟರ್ನ್ ಗಿಫ್ಟ್ಗೆ ನೋಡಿ, ಇದೆಲ್ಲ 10 ರುಪೀಸ್ ಅಂತೆ. ಬಟ್ ಹೋಲ್ಸೇಲ್ ತೊಗೊಂಡ್ರೆ ಮಾತ್ರ, ರೀಟೇಲ್ಗೆ ಬೇರೆ ಪ್ರೈಸಸ್ ಇರುತ್ತೆ. ಸೊ ಇದು ಮುಯ್ ಕವರ್ ಅಲ್ಲ ಸರ್?
10 piece 100 rupees. ಇದು ಸೂಪರ್ ಕ್ವಾಲಿಟಿ.
10 ಪೀಸ್ಗೆ 100,
ಹಾಂ, ಸೊ ಇದು 25 piece 100 rupees.
25 pieces 100 rupees ಅಂತೆ. ಸೊ ಇದರಲ್ಲೂ ಕ್ವಾಲಿಟಿ ವೈಸ್ ಇದೆ.
ಇದು 200, 150.
ಓಕೆ.
ಇದು ಮುಯ್ ಬಾಕ್ಸು.
ಓ, ಮುಯ್ ಬಾಕ್ಸು ಏನಾದರೂ ಜ್ಯುವೆಲ್ರಿ ಕೊಡ್ತೀವಿ ಅಂದರೆ ಸೊ ಇದ್ರಲ್ಲಿ ಹಾಕ್ಕೊಡ್ಬೋದು.
ಗಡ್ಡಿ ಬಾಕ್ಸು. ಇದು ಎಲ್ಲ ಮದುವೆಗೆ ಗಡ್ಡಿ ಬಾಕ್ಸ್ ಹಾಕೊಡ್ತಾರೆ ಕಾಸು ಅದು.
ಹಾಂ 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 ಅದೆಲ್ಲ ಓಕೆ. ಇದು ಸಿಂಗಲ್ ಬಾಕ್ಸ್ಗೆ 200 ರುಪೀಸು. ಓಕೆ. ಇದರಲ್ಲಿ ಬೇರೆ ಕ್ವಾಲಿಟಿನೂ ಇದೆಯಾ?
150 starting box ಅದು.
ಸ್ಟಾರ್ಟಿಂಗ್ 150.
ಮತ್ತು ಇದು ಬರೋದು 50 ರುಪೀಸ್.
ಓ, 50 ರುಪೀಸ್, 50 ರೂಪಾಯಿ.
ಕಲರ್ ಬರೋದು.
ಇದೆಲ್ಲ ಮುಯ್ ಕವರ್ ಅಂತೆ ನೋಡಿ. ಒಂಥರ ಪೌಚ್ ಪರ್ಸ್ ಥರ ಇದೆ, ಚೆನ್ನಾಗಿದೆ.
ಇದು ಬ್ಯಾಗು, ಡ್ರೈ ಫ್ರೂಟ್ಸ್ಗೆ, ಗಿಫ್ಟ್ಗೆ ಇದು ಬ್ಯಾಗ್.
ಓಕೆ. ಹಾಂ ಹಾಂ ಹಾಂ
200 rupees starting packet, 80 piece packet ಬರೋದು.
ಓಕೆ.
200, 350, 450 size ಮೇಲೆ ಡಿಫರೆನ್ಸ್.
ಎಷ್ಟು ಪೀಸ್ ಬರುತ್ತೆ ಒಂದು ಪ್ಯಾಕೆಟಲ್ಲಿ?
80 ಪೀಸ್.
80 ಪೀಸ್ ಬರುತ್ತೆ.
ಇದು ಸ್ಟಾರ್ಟಿಂಗ್ 200 rupees, 80 piece.
starting 200 ಚಿಕ್ಕದು.
ಹಾಂ, ಪ್ಲೇನ್.
ಓಕೆ, ಇದೆಲ್ಲ 89 ಪೀಸ್ ಬರುತ್ತೆ ಪ್ಲೈನಲ್ಲಿ.
ಈ ಥರ ಪ್ಲೇನ್ ಬೇಕಂದ್ರೆ ಪ್ಲೇನು.
ಓಕೆ, ಚೆನ್ನಾಗಿದೆ. ಈಗೆಲ್ಲ ವೆಡ್ಡಿಂಗ್ ಸೀಸನ್ ಇರೋದ್ರಿಂದ ನೋಡಿ ತುಂಬಾ ಯೂಸ್ ಆಗುತ್ತೆ ಈ ಥರದ್ದೆಲ್ಲ. ಸೊ ಜೂಟಲ್ಲೂ ಸಿಗುತ್ತೆ ಈ ಥರದ್ದು.
ಎಸ್, ಇಲ್ಲ ಇದೆ.
ಇದೆಲ್ಲ ಏನು ಸ್ಟಾರ್ಟಿಂಗ್ ಪ್ರೈಸು?
ಇದ್ರಾಗೆ ಇದು window, without window 10 rupees starting.
Without window. Okay.
ಇದು 10 ರುಪೀಸ್.
ಹಾಂ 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 10 ರುಪೀಸು. ಇದು
ಹಾಂ, ಇದು 20 rupees.
20 rupees. Okay sir, ಇದು ಸೇಮ್ 80 ಪೀಸ್ ಬರುತ್ತಾ ಏನು?
ಇಲ್ಲ, ಇದು ಪ್ಯಾಕೆಟ್ ಮೇಲೆ 20, 100 ಅಷ್ಟು ಮೇಲೆ ಬರೋದು.
ಓಕೆ, ಪ್ಯಾಕೆಟ್ ಮೇಲೆ. ಓಕೆ, ಒಂದೊಂದು ಇದು ನೋಡಿ, ಇನ್ನೂ ತುಂಬ ವೆರೈಟೀಸ್ ಇದೆ.
ಇದ್ರಾಗ ಬೇಕಂದ್ರೆ 40 ರುಪೀಸು, 40 ರುಪೀಸು.
ಇದೆಲ್ಲ ಬರೀ 40 ರೂಪಾಯಿ ಅಂತ ಕಾಣಿಸ್, ಬಟ್ 100 ಪೀಸ್ ಪರ್ಚೇಸ್ ಮಾಡ್ಬೇಕು ನೀವು. ಹೋಲ್ಸೇಲ್ ರಿಟೇಲ್ ಎರಡೂ ಇದೆ.
ಇದು ಬೇಕಂದ್ರೆ ಇದು 12 ರುಪೀಸು.
ಬರೀ 12 ರೂಪಾಯಿನಾ? ಓ ಓ ಬರೀ 12 ರೂಪಾಯಿಗೆ ಸಿಗುತ್ತೆ ನೋಡಿ ಈ ಥರ ಬ್ಯಾಗು.
ಇದು 12 ರುಪೀಸು.
ಇದು 12ಾ? 12 ರುಪೀಸ್. ಓಕೆ, ಚೆನ್ನಾಗಿದೆ. ಇಲ್ಲೆಲ್ಲ ತುಂಬ varieties ಇದೆ.
ಇದು cow print 40 rupees.
40 rupees. ಓ ಸೂಪರು. ಕೊಡಿ. ಇದು ಬರೀ 40 ರುಪೀಸ್ ಅಂತೆ.
ಕಲರ್ ಬರೋದು 1 2 3 4 colour.
ಬೇರೆ ಬೇರೆ ಕಲರ್ಸ್ ಇದೆ, ಡಿಸೈನು ಇದೆ, ಚೆನ್ನಾಗಿದೆ. ಓಕೆ, ಇದ್ರಲ್ಲಿ ನೋಡಿ ಇದೆಲ್ಲ. ಇದು 40.
40.
ಇದು ನೋಡಿ 40 rupees only. Okay
Can basket starting 150 ದಾಗ.
okay. Starting 150 ರೂಪಾಯಿ.
ಹಾಂ,
ಓಕೆ, ಇದು ಈ ಥರದ್ದು
ಇದು 25 starting, small size 25, 40, 30, 100, 80 ಆ ರೇಂಜ್.
25 small size. ಓಕೆ. ಹಾಂ ಹಾಂ ಹಾಂ
ಇದ್ರಾಗ ಹ್ಯಾಂಡಲ್ದು 200, 250 ಆ ಥರ ಸೈಜ್ ಮೇಲೆ.
with handle. Okay, 200, 250.
ಹಾಂ, 300, 350.
Okay okay.
ಇದ್ರಾಗ ಸ್ಟಾರ್ಟಿಂಗ್ ಇದು 250, small 200, 150.
250, 150. Wow, ಚೆನ್ನಾಗಿದೆ ನೋಡಿ. ಎಷ್ಟು ರೀಸನಬಲ್ ಪ್ರೈಸಲ್ಲಿ ನಿಮಗೆ ಕೇನ್ ಬ್ಯಾಸ್ಕೆಟ್ ಸಿಗುತ್ತೆ. ಇದು big size sir?
ಇದು ಬಿಗ್ ಸೈಜ್ 280.
280 rupees. Super. ಅದರಲ್ಲೂ ಸೈಜ್ ಇದೆ, ಶೇಪ್ಸು ಕೂಡ ಸಿಗುತ್ತೆ ನೋಡಿ. ಶೇಪ್ಸ್ ಎಲ್ಲ ಇದೆ.
ಇದು 3 piece set 750.
3 piece set.
ಹಾಂ,
Okay, 750 rupees only. ಚೆನ್ನಾಗಿದೆ ಕೇನ್ ಬ್ಯಾಸ್ಕೆಟ್ಸು, ತುಂಬಾ ಚೆನ್ನಾಗಿದೆ. ಓಕೆ,
ಇದು ಕೌ ಪ್ರಿಂಟ್ ಬರೋದು, ಗಿಫ್ಟ್ಗೆ ಹೋಗೋದು 150 rupees.
ಓಕೆ, 150, 170.
ಹಾಂ, ಬಿಗ್ ಸೈಜ್ 170.
ಓಕೆ.
ಈ ಥರ ಬ್ಯಾಗ್ಸ್ 250.
ಹಾಂ, 250ನದು. ಓಕೆ. ಸೊ ಇದು ಈ ಥರದ್ದು
ಇದು ಮಲ್ಟಿಗೆ ಬೇಕು 200 rupees velvet, normal 150.
ವೆಲ್ವೆಟಲ್ಲಿ 200, ನಾರ್ಮಲ್ 150ನಾ?
ಹಾಂ, ಈ ಥರ ಬಾಕ್ಸ್ ಬೇಕಂದ್ರೆ ಬಾಕ್ಸು 65, 75, 85 ಸೈಜ್ ಮೇಲೆ.
ಓಕೆ. 65, 75, 85 ಅಂತೆ. ಓಕೆ, ಇದು ಸರ್, ಇದೆಲ್ಲ ಏನು ಪ್ರೈಸು ಸರ್ ಇದು?
ಇದು 150.
150ನಾ? ಸೊ ಇದೆಲ್ಲ ಡೆಕೋರೇಷನ್ ಪರ್ಪಸ್ಸಾ?
Yes, all decoration.
Okay, ಇದೆಲ್ಲ ಸೈಕಲ್ ಟೈಪ್ ಇದೆ ಡೆಕೋರೇಷನ್ಗೆ.
ಫ್ಲವರ್ ಬೇಕಂದ್ರೆ ಫ್ಲವರ್.
ಫ್ಲವರ್, ಆರ್ಟಿಫಿಷಿಯಲ್ ಫ್ಲವರ್ಸ್ ಡೆಕೋರೇಷನ್ಗೆ ಇದು ಕೂಡ ಯೂಸ್ ಆಗುತ್ತೆ. ಸೊ ಅದ್ರಲ್ಲಿ ವೆರೈಟಿ ಕವರ್ಸ್ ಸಿಗುತ್ತೆ ನಿಮಗೆ, ಸಾರಿ, ಫ್ಲವರ್ಸ್ಗಳು ಚೆನ್ನಾಗಿದೆ.
ಇದು ಬೇಡ.